ಬಿಂದು ಜ್ಯೂಸ್ ಇದನ್ನು ಹೇಗೆ ನಾವು ಸರಳವಾಗಿ ಸುಲಭವಾಗಿ ಯಾವುದೇ ರಾಸಾಯನಿಕ ಬಳಸದೆ ಮನೆಯಲ್ಲೇ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು Sri ಕಲ್ಪತರು ಮಡಿಲಲ್ಲಿ ಸೇವಾಶ್ರಮ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ಅದಕ್ಕೂ ಮೊದಲು ಈ ಮಾಧ್ಯಮವನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ಸಂಚಿಕೆಯನ್ನು ಆರಂಭಿಸುತ್ತಿದ್ದೇನೆ. ಹೌದು, ನಮಗೆ ತುಂಬ ಬಾಯಾರಿಕೆ ಆಗಿರುತ್ತೆ. ಬಾಯಾರಿಕೆ ಆದಾಗ ನಾವು ಎಲ್ಲಾದರೂ ಒಂದು ಬಿಂದು ಜ್ಯೂಸ್ ನಮಗೆ, ಅಥವಾ ನಾವು ತಿಂದಿರೋ ಆಹಾರ ಏನಾದರೂ ಜೀರ್ಣ ಆಗದಲೇ ಇದ್ದಾಗಲೂ ಅಂಗಡಿಗೆ ಹೋಗ್ತೀವಿ. ಒಂದು 15 ರೂಪಾಯಿ 20 ರೂಪಾಯಿ ಕೊಟ್ಬಿಟ್ಟು ಒಂದು ಲೋಟ ಆಗೋಷ್ಟು ನಾವು ಬಿಂದು ಜ್ಯೂಸನ್ನು ತೊಗೊಬಂದು ಕುಡಿತೀವಿ. ಇದು ಸರ್ವೇ ಸಾಮಾನ್ಯ ಈ ಬೇಸಿಗೆ ಕಾಲದಲ್ಲಂತೂ. ಹಾಗಾದರೆ ಈ 15 ರೂಪಾಯಿ ಕೊಟ್ಟು ಒಂದು ಲೋಟ ತಗೊಂಬರ್ತೀವಲ್ಲ, ಈ 15 ರೂಪಾಯಿಗೆ ಇನ್ನೊಂದು ಸ್ವಲ್ಪ ದುಡ್ಡು ಒಂಚೂರು ಜಾಸ್ತಿ ಹಾಕ್ಬಿಟ್ಟು ಮನೆ ಮಂದಿಯೆಲ್ಲ ಸರಳವಾಗಿ ಸುಲಭವಾಗಿ ಯಾವುದೇ ರಾಸಾಯನಿಕವನ್ನು ಬಳಸದೆ ಮನೆ ಮಂದಿಯೆಲ್ಲ ಹೇಗೆ ಮಾಡ್ಕೊಂಡು ಕುಡಿಬೋದು ಎಂಬುದನ್ನು ನಾನು ಈ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ತೋರಿಸ್ತಾ ಇದ್ದೇನೆ. ನಾನು ಸಾಮಾನ್ಯವಾಗಿ ಒಂದು ಬಟ್ಲಿಗೆ ಹುಣಸೆಹಣ್ಣು ಹಾಕ್ಬಿಟ್ಟು ಅದನ್ನ ನೆನೆ ಹಾಕ್ಬಿಟ್ಟು ನಾನು ಫ್ರಿಜ್ಜೊಳಗೆ ಇಟ್ಟಿರ್ತೀನಿ. ಯಾವ ಉದ್ದೇಶಕ್ಕೆ ಅಂದರೆ, ನಾವು ಯಾವುದಾದ್ರೂ ಜಾರಲ್ಲಿ ಏನಾದರೂ ಖಾರ ಗೀರ ಅರಿಬೇಕಾದ್ರೆ ಹುಣಸೆಹಣ್ಣು ಹಾಕಿದ್ರೆ ಹುಣಸೆಹಣ್ಣು ಗಟ್ಟಿ ಇರೋದ್ರಿಂದ ಅದು ರುಬ್ಬೋದಿಲ್ಲ, ಗಟ್ಟಿಯಾಗಿ ಹಂಗಂಗೆ ಇರುತ್ತೆ. ಆ ಒಂದು ಉದ್ದೇಶದಿಂದ ನಾನು ಒಂದು ಬಟ್ಲಲ್ಲಿ ಫ್ರಿಜ್ಜಲ್ಲಿ ಯಾವಾಗಲೂ ಇಟ್ಟಿರ್ತೀನಿ. ಅದನ್ನ ಇಟ್ಟಿರೋ ಅಂಥದ್ದನ್ನ ನಾನು ತಗೊಂಡು ಅದರಲ್ಲಿ ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ ಪಲ್ಪ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಹೇಳಬೇಕು ಅಂದರೆ ಹುಣಸೆ ರಸ. ಈ ಹುಣಸೆ ರಸನ ನಾನು ತಕ್ಕೋತೀನಿ. ಈ ಹುಣಸೆ ರಸ ತಕ್ಕೊಂಡಿರೋಂಥ ಈ ಹುಣಸೆ ಹಣ್ಣು ಇದೆಯಲ್ಲ, ಇದೇನು ವೇಸ್ಟೇನಾಗಲ್ಲ. ಇದನ್ನು ನಾವು ಪಾತ್ರೆ ಬೆಳಗೋದಕ್ಕೆ ಉಪಯೋಗಿಸ್ಬೋದು, ಅಥವಾ ದೇವ್ರ ಸಾಮಾನು ಬೆಳಗೋದಕ್ಕೂ ಸಹ ನಾವು ಉಪಯೋಗಿಸ್ಬೋದು. ನಾನು ಅಂಥದಕ್ಕೆ ಉಪಯೋಗಿಸ್ತೀನಿ. ಯಾವುದೇ ರೀತಿಯ ರಾಸಾಯನಿಕ ಬಳಸದೆ ಅತಿ ಸರಳವಾಗಿ ಸುಲಭ ವಿಧಾನದಲ್ಲಿ ಹೇಗೆ ಬಿಂದು ಜ್ಯೂಸನ್ನ ಮಾಡೋದು ಅಂತ ತಿಳಿಯೋಣ. ನಾನು ಮೊದಲಿಗೆ ಈ ನೆನೆ ಹಾಕಿರುವಂಥ ಈ ಹುಣಸೆಹಣ್ಣು ಇದೆಯಲ್ಲ, ಈ ಹುಣಸೆಹಣ್ಣಿಂದ ನಾನು ರಸ ತಗೊಳ್ತೀನಿ. ಇದು ಸುಮಾರು ಏನಿಲ್ಲ ಅಂದ್ರೂ ನಾನು 3 ಲೀಟ್ರಿಗೆ ಆಗೋಷ್ಟು ನಾನು ಈ ಶರಬತ್ತನ್ನು ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಒಂದು ಕಪ್ಪು, ಸಾಮಾನ್ಯವಾಗಿ ನಾವು ಕಾಫಿ ಕುಡಿಯುವಂಥ ಒಂದು ಕಪ್ಪು ಏನಿರುತ್ತೆ ಅದು ಸಾಮಾನ್ಯವಾಗಿ ಎಲ್ಲರ ಮನೇಲಿರುತ್ತೆ. ಆ ಕಪ್ನಲ್ಲಿ ಒಂದು ಕಪ್ನಷ್ಟು ನಾನು ಹುಣಸೆಹಣ್ಣಿನ ರಸನ ತೆಗಿತಾ ಇದ್ದೀನಿ. ನಾನು ತೆಗೆದಿರುವಂಥ ಹುಣಸೆಹಣ್ಣಿನ ರಸ ಏನು ಅಂಥ ತುಂಬ ಗಟ್ಟಿ ಇಲ್ಲ ನೋಡಿ. ಈ ಹದದಲ್ಲಿ ಹುಣಸೆಹಣ್ಣಿನ ರಸ ತೆಗೆದಿದ್ದೀನಿ. ಒಂದು ಕಪ್ ಅಷ್ಟು ನಾನು ಹುಣಸೆಹಣ್ಣಿನ ರಸನ ತೆಗೆದಿದ್ದೀನಿ. ಈ ತೆಗೆದಿರುವಂಥ ಈ ರಸಕ್ಕೆ ನಾನು ಸುಮಾರು ಅಂದರೆ 3 ಲೀಟ್ರ್ ನೀರನ್ನ ನಾನು ಬೆರೆಸ್ತೀನಿ. ನಾನು ಮೊದಲೇ ನಿಮ್ಗೆ ಹೇಳಿದ್ದೀನಿ, ನಾನು ಹೇಳಿದ್ದೀನಿ, ಹುಣಸೆಹಣ್ಣಿಂದು ರಸನ ನಾನು ತುಂಬ ಗಟ್ಟಿಯಾಗಿ ಮಾಡ್ಕೊಂಡಿಲ್ಲ, ಸಾಧಾರಣವಾಗಿ ನಾನು ತೆಳುಗೆನ ಮಾಡ್ಕೊಂಡಿರೋದು. ತೆಳುಗೆ ಅದನ್ನು ನಾನು ನಿಮಗೆ ತೋರಿಸಿದ್ದೀನಿ ಎಷ್ಟು ಯಾವ ತೆಳು ಅಂತ. ಯಾಕೆ ಅಂದರೆ ನಾವು ಮಾಡುವಂಥ ಶರ್ಬತ್ತು ತುಂಬ ಹುಳಿ ಬಂದ್ರೂ ಚೆನ್ನಾಗಿರೋದಿಲ್ಲ. ಆಮೇಲೆ ಇದಕ್ಕೆ ನಾನು ಸುಮಾರು 3 ಲೀಟ್ರಷ್ಟು ನಾನು ನೀರನ್ನ ಬೆರೆಸ್ತಾ ಇದ್ದೀನಿ. ನಾವು ಮನೇಲಿ ಮಾಡ್ಕೊಂಡಿರೋಂಥ ಆಹಾರಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕು. ಏಕೆಂದರೆ ಹೊರಗಡೆ ಸಿಕ್ಕುವಂಥ ಆಹಾರ ಯಾವುದು ಶುಚಿಯಾಗಿರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಮತ್ತು ಅವರು ಯಾವ ರೀತಿ ಮಾಡಿರ್ತಾರೋ ನಮಗೆ ಗೊತ್ತಿಲ್ಲ. ಹಾಗಾಗಿ ನಾನು ಮನೇಲಿ ಮಾಡುವಂಥ ಆಹಾರಕ್ಕೆ ಜಾಸ್ತಿ ಒತ್ತು ಕೊಡ್ತೀನಿ. ಆಮೇಲೆ ಈಗ ನಾನು ಇಲ್ಲಿ 3 ಲೀಟ್ರು ಅಂತ ಹೇಳಿದ್ದೀನಿ. 3 ಲೀಟ್ರು ನೀರನ್ನ ನಾನು ಹಾಕಿದ್ದೀನಿ. ಈ 3 ಲೀಟ್ರು ನೀರು ಹಾಕಿದ ನಂತರ ನಾನು 1 ಸ್ಪೂನು ಅಂದರೆ 1 ಚಮಚ ಉಪ್ಪಿನ ಪುಡಿನ ನಾನು ಬೆರೆಸ್ತಾ ಇದ್ದೀನಿ. ಉಪ್ಪಿನ ಪುಡಿ ನಂತರ ನಾನು ಇದಕ್ಕೆ ಸ್ವಲ್ಪ ನಾನು ಆ ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ನಾನು ತುಂಬ ನುಣ್ಣಗೆ ಪುಡಿ ಮಾಡ್ಕೊಂಡಿರಲ್ಲ, ಸ್ವಲ್ಪ ದದ್ದದ್ರಿಗೆ ನಾನು ಪುಡಿ ಮಾಡ್ಕೊಂಡಿರ್ತೀನಿ. ಆ ಏಲಕ್ಕಿ ಪುಡಿಗಿಂತ ಮುಂಚೆ ನಾನಿಲ್ಲಿ ಸುಮಾರು 20 ಚಮಚದಷ್ಟು ನಾನು ಸಕ್ಕರೆಯನ್ನು ಬೆರೆಸ್ತಾ ಇದ್ದೀನಿ. 20 ಚಮಚ ಸಕ್ಕರೆಯನ್ನು ನಾನು ಬೆರೆಸ್ತಾ ಇದ್ದೀನಿ. ಮತ್ತು ಈ ಸಕ್ಕರೆ ಬೆರೆಸಿದ ಮೇಲೆ ನಾನು ಏಲಕ್ಕಿ ಪುಡಿದು ನಾನು ವಿಷಯ ಹೇಳ್ತಾ ಇದ್ದೆ. ಏಲಕ್ಕಿ ಪುಡಿನ ನಮ್ಮ ಮನೇಲಿ ಏನು ಅಂದರೆ ಏಲಕ್ಕಿ ತಿನ್ನಬೇಕಾದ್ರೆ, ಸ್ವೀಟ್ ತಿನ್ನಬೇಕಾದ್ರೆ ಏಲಕ್ಕಿ ಬಾಯಲ್ಲಿ ಸಿಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಪೂರ್ತಿ ಏಲಕ್ಕಿನ ಪುಡಿ ಮಾಡ್ಕೊಳ್ಳಲ್ಲ. ಏಲಕ್ಕಿ ಪುಡಿನ ನಾನು ಇಲ್ಲಿ 1 ಚಮಚದಷ್ಟು ಏಲಕ್ಕಿ ಪುಡಿನ ನಾನಿಲ್ಲಿ ಬೆರೆಸ್ತಾ ಇದ್ದೀನಿ ಈ ಮಿಶ್ರಣಕ್ಕೆ. ಯಾವುದು ಇದು ನೀರಿದೆ, ಹುಣಸೆಹಣ್ಣಿಂದು ರಸ ಇದೆ, ಸಕ್ಕರೆ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಈ ಎಲ್ಲ ಮಿಶ್ರಣಕ್ಕೆ ನಾನು ಮಾಡ್ಕೊಂಡಿರೋವಂಥ ಏಲಕ್ಕಿ ಪುಡಿನ ಇದಕ್ಕೆ ನಾನು ಬೆರೆಸ್ತೀನಿ. ಏಲಕ್ಕಿ ಪುಡಿ ನಂತರ ನಾನು ಇದಕ್ಕೆ 1 ಚಮಚದಷ್ಟು ಜೀರಿಗೆ ಹಾಗೂ ಮೆಣಸು ಇವೆರಡು ಮಿಶ್ರಣದ ಪುಡಿಯನ್ನು ನಾನು ಹಾಕ್ತೀನಿ. ನಾನು ಸಾಮಾನ್ಯವಾಗಿ ಜೀರಿಗೆ 50 ಗ್ರಾಮ್ ತಗೊಂಡ್ರೆ ಮೆಣಸು, ಕಾಳು ಮೆಣಸು ಇದೆಯಲ್ಲ ಅದನ್ನು 50 ಗ್ರಾಮ್ ತಗೊಂಡು ಅದನ್ನು ಹುರಿದು ನಾನು ಮಿಕ್ಸರಲ್ಲಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಪುಡಿ ಮಾಡಿ ಇಟ್ಕೊಂಡು ನನ್ನ ಅಡುಗೆಗೆ ನಾನು ಬಳಸ್ತೀನಿ. ಹಾಗೆ ಇಲ್ಲೂ ಸಹ ನಾನು ಅವೆರಡನ್ನು ಜೀರಿಗೆ ಮತ್ತು ಮೆಣಸು ಇವೆರಡನ್ನು ಸಮ ಪ್ರಮಾಣದಲ್ಲಿ ತೊಗೊಂಡು ಅದನ್ನ ಪುಡಿ ಮಾಡಿಕೊಂಡು ಇಟ್ಕೊಂಡು ಇರೋದನ್ನ ನಾನಿಲ್ಲಿ 1 ಚಮಚದಷ್ಟು ಹಾಕಿ ಮಿಶ್ರಣ ಮಾಡಿದ್ದೀನಿ. ನಾವು ಹಾಕಿರುವಂಥ ಸಕ್ಕರೆ ಏನಿದೆಯೋ ಅದು ಸಂಪೂರ್ಣವಾಗಿ ಕರಗಬೇಕು, ಕರಗಿಸ್ಬೇಕು ನಾವು. ಈಗ ನಾನಿಲ್ಲಿ ಕರಗಿಸ್ತಾ ಇದ್ದೀನಿ. ಕರಗಿದ ನಂತರ ನಾವು ಒಂದು ಸಲ ಇದನ್ನು ರುಚಿ ನೋಡಿದ್ರೆ ತಪ್ಪಾಗಲ್ಲ. ಏಕೆ ಅಂದರೆ ಕೆಲವೊಂದು ಸಲ ನಾವು ಹಾಕಿರೋವಂಥ ಒಂದು ಪದಾರ್ಥಗಳು ಹೆಚ್ಚು ಕಮ್ಮಿ ಆಗುವಂಥ ಸಂಭವ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ನಾವು ರುಚಿ ನೋಡಿ ಆ ರುಚಿಗೆ ತಕ್ಕನಾಗಿ ಏನು ಹಾಕಬೇಕು ಅದನ್ನು ಹೆಚ್ಚು ಕಮ್ಮಿ ಮಾಡಿಕೊಂಡು ನಾವು ಹಾಕ್ಬೋದು. ಅಥವಾ ನಿಮಗೆ ಇದರಲ್ಲಿ ಏನಾದರೂ ಒಂದು ಹುಳಿ ಅಂಶ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹುಳಿ ಅಂಶ ಜಾಸ್ತಿ ಹಾಕ್ಬೋದು. ಇಲ್ಲ ಬೇಡ, ಹುಳಿ ಅಂಶ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಬೋದು. ಸಕ್ಕರೆ ಬೇಕಾದ್ರೆ ಜಾಸ್ತಿ ಹಾಕ್ಬೋದು, ಉಪ್ಪು ಬೇಕಾದರೂ ನೀವು ಜಾಸ್ತಿ ಕಮ್ಮಿ ಮಾಡಿಕೊಂಡು ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಅದಕ್ಕೆ ತಕ್ಕನಾಗಿ ನೀವು ಮಾಡಿಕೊಂಡು ಸಹ ಹೋಗ್ಬೋದು. ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಇದು ಒಂದು ನಮ್ಮ ರುಚಿಗೆ ನಮಗೆ ಯಾವ ರೀತಿ ಬೇಕು ಆ ರೀತಿಗೆ ನಾನು 3 ಲೀಟ್ರ್ ನೀರು ತೊಗೊಂಡು ನಾನು ಮಾಡ್ತಿರೋದ್ರಿಂದ 3 ಲೀಟ್ರಿಗೆ ಯಾವ ರೀತಿ ಇದು ಹಾಕಿದ್ರೆ ಸರಿಯಾಗಿರುತ್ತೆ ಅನ್ನೋದನ್ನ ತಿಳ್ಕೊಂಡು ಅದಕ್ಕೆ ತಕ್ಕ ನಾನು ಮಾಡ್ತಿದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಇದನ್ನು ರುಚಿಯನ್ನು ಬದಲಾಯಿಸಲು ಬಹುದು. ನಾನು ಈಗ ಹೇಳ್ಕೊಡ್ತಾ ಇದ್ದೀನಲ್ಲ, ಇದನ್ನು ಒಂದಿನ ಅಥವಾ 2 ದಿನದಲ್ಲಿ ಉಪಯೋಗಿಸ್ಬೋದು. ಅದನ್ನು ಫ್ರಿಜ್ಜಲ್ಲಿ ಕಂಪಲ್ಸರಿ ನಾವು ಇಡಲೇಬೇಕಾಗತ್ತೆ. ಇಟ್ಟು ಒಂದಿನ ಅಥವಾ 2 ದಿನದಲ್ಲಿ ನಾವು ಇದನ್ನು ಖಾಲಿ ಮಾಡಬೇಕಾಗತ್ತೆ. ಇನ್ನೊಂದು ಥರದ್ದಿದೆ, ಅದನ್ನು ಫ್ರಿಜ್ಜಲ್ಲಿ ಬೇಕಾದರೂ ಇಡ್ಬೋದು ಅಥವಾ ಹೊರಗೇನಾದರೂ ಇಡ್ಬೋದು. ನಾವಿಟ್ಟು ಒಂದು ವರ್ಷದವರೆಗೂ ನಾವು ಉಪಯೋಗಿಸೋ ಅಂಥ ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಅದನ್ನು ಒಂದಿನ ಹೇಳ್ಕೊಡ್ತೀನಿ. ಸಕ್ಕರೆ ಎಲ್ಲ ಕರಗಿದ ನಂತರ ನಾವಿದನ್ನು ಒಂದು ಸೋಸ್ಬಿಟ್ಟು ಯಾವುದಾದ್ರೂ ಒಂದು ಪಾತ್ರೆಗೆ ಅಥವಾ ಶೀಶಕ್ಕೆ ಯಾವುದಕ್ಕಾದರೂ ನಾವು ಇಟ್ಟು ಫ್ರಿಜ್ಜಲ್ಲಿ ಇಡ್ಬೋದು. ನಮಗೆ ಯಾವ ರೀತಿ ಅನುಕೂಲ ಆಗಿರುತ್ತೆ ಆ ಅನುಕೂಲಕ್ಕೆ ತಕ್ಕನಾಗೆ ನಾವು ಸೋಸಿ ನಾವು ಫ್ರಿಜ್ಜಲ್ಲಿ ಇಟ್ಟು ನಾವು ಉಪಯೋಗಿಸ್ಬೋದು. ಈಗ ಇದು ಯಾವ ಥರ ಇದೆ ಅಂದರೆ, ಅಲ್ಲಿ ನಾವು ಹಾಕಿದ್ದೀವಿ, ಏಲಕ್ಕಿ ಹಾಕಿದ್ದೀವಿ. ಆ ಏಲಕ್ಕಿ ಸ್ವಾದ ಇದೆಯಲ್ಲ, ಆ ಸ್ವಾದ ಒಂಥರ ಏನೋ ಒಂಥರ ಚೆಂದ ಅನ್ನಿಸ್ತಾ ಇದೆ. ಆ ಸ್ವಾದದ ಜೊತೆಗೆ ಸಕ್ಕರೆ ಉಪ್ಪು, ಏಲಕ್ಕಿ ಸ್ವಾದದ ಜೊತೆಗೆ ಸಕ್ಕರೆ ಉಪ್ಪು ಎಲ್ಲ ಬೆರೆತ್ಕೊಂಡು ಅದೇ ಒಂದು ರುಚಿಯನ್ನು ನಮಗೆ ಕೊಡ್ತಾ ಇದೆ. ಮತ್ತು ಅದ್ರ ಜೊತೆಗೆ ಇಲ್ಲಿ ನಾನು ಏನು ಹಾಕಿದ್ದೀನಿ, ಮೆಣಸಿನ ಪುಡಿ ಮತ್ತು ಜೀರಿಗೆ ಪುಡಿ ಹಾಕಿದ್ದೀನಲ್ಲ. ಈ ಮೆಣಸು ಜೀರಿಗೆ ಯಾವುದೇ ಒಂದು ಆಹಾರ ತಯಾರಿಸ್ಬೇಕಾದ್ರೆ ಮೆಣಸಿನ ಪುಡಿ ಜೀರಿಗೆ ಪುಡಿ ಹಾಕಿದ್ರೆ ಅದ್ರದ್ದು ಇದೇ ರುಚಿನೇ ಒಂಥರ ಬದಲಾಗುತ್ತೆ. ಆ ರುಚಿ ಇದರಲ್ಲಿ ಸಿಗ್ತಾ ಇದೆ. ಮತ್ತು ಇನ್ನೊಂದು ಏನು ಅಂದರೆ, ಇದ್ರೆಲ್ಲದ್ರದ್ದು ಕಾಂಬಿನೇಷನ್ ಏನು ಅಂದರೆ ಹುಣಸೆಹಣ್ಣು. ಹುಣಸೆಹಣ್ಣಲ್ಲಿ ಇರೋದ್ರಿಂದ ಹುಣಸೆಹಣ್ಣು ಹುಳಿ, ಸಕ್ಕರೆ ಸಿಹಿ ತೋರಿಸ್ತಾ ಇದೆ, ಮತ್ತು ಉಪ್ಪು, ಈ ಮೂರು, ಸಕ್ಕರೆ ಇದೆ, ಸಿಹಿ ಇದೆ, ಸಕ್ಕರೆ ಅಂದರೆ ಸಿಹಿ ಇದೆ, ಹುಳಿ ಇದೆ, ಉಪ್ಪಿದೆ. ಈ ಉಪ್ಪಿನ ಜೊತೆಗೆ ಈ ಮೆಣಸು ಒಂದು ಸ್ವಲ್ಪ ಒಂದು ಚುಟ್ಟಿಗೆ ಎಲ್ಲೋ ಖಾರ, ಖಾರದ ಥರ ಜೀರಿಗೆ, ಇವೆಲ್ಲ ಸೇರಿ ಈ ಏಲಕ್ಕಿ ಸ್ವಾದ ಇವೆಲ್ಲ ಸೇರಿ ಸೂಪರಾಗಿದೆ.